ವಿದ್ಯಾರ್ಥಿಗಳು ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಯಲ್ಲೂ ತೊಡಗಿಕೊಳ್ಳಬೇಕೆಂತ ಉದ್ದೇಶದಿಂದ ಇಲ್ಲೊಂದು ಕಾಲೇಜಿನಲ್ಲಿ ಆನ್ಯುವಲ್ ಡೇ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿವಿಧ ಹಾಡಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರಲ್ಲದೆ ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿ ಖುಷಿಪಟ್ಟರು. ಹಾಗಿದ್ರೆ ಯಾವುದು ಆ ಕಾಲೇಜು ಅಂತೀರಾ? ಈ ಸ್ಟೋರಿ ನೋಡಿ.
ವಿವಿಧ ಹಾಡುಗಳಿಗೆ ಸಖತ್ ಹೆಜ್ಜೆ ಹಾಕಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿ ಖುಷಿ ಪಟ್ಟ ವಿದ್ಯಾರ್ಥಿಗಳು. DRM ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಣಿದು ಕುಪ್ಪಳಿಸಿದ ವಿದ್ಯಾರ್ಥಿಗಳು. ಹೀಗೆ ಬಣ್ಣ ಬಣ್ಣದ ಸೀರೆ ತೊಟ್ಟು ಸಖತ್ ಡ್ಯಾನ್ಸ್ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಗಳನ್ನ ಸ್ವೀಕರಿಸಿ ಸಂಭ್ರಮಿಸುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ಜೆಜೆಎಂ ಮೆಡಿಕಲ್ ಕಾಲೇಜಿನ ಬಾಪೂಜಿ ಸಭಾಂಗಣದಲ್ಲಿ. ಹೌದು, ನಗರದ ಡಿಆರ್ಎಂ ಸೈನ್ಸ್ ಕಾಲೇಜಿನಿಂದ DRM ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿ ಆನ್ಯುವಲ್ ಡೇ, ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ರೀಡೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
ಧರ್ಮ ವಿಜ್ಞಾನ ಕಾಲೇಜಿನ ವಾರ್ಷಿಕೋತ್ಸವವನ್ನು ನಾವು ಇಲ್ಲಿ ಬಾಪೂಜಿ ಸಭಾಂಗಣದಲ್ಲಿ ನಡೆಸ್ತಾ ಇದ್ದೀವಿ. ಧರ್ಮ ವಿಜ್ಞಾನ ಕಾಲೇಜು ಸಂಪೂರ್ಣವಾಗಿ ವಿಜ್ಞಾನವನ್ನು ಬೋಧಿಸ್ತಾ ಇರೋಂಥ ಕಾಲೇಜು. ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯ ಮೊದಲ ಕಾಲೇಜಾಗಿದೆ ಇದು. ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಬಾಪೂಜಿ ವಿದ್ಯಾಸಂಸ್ಥೆ ಅಡಿಲಿ ಧರ್ಮ ವಿಜ್ಞಾನ ಕಾಲೇಜು ನಡ್ಕೊತಾ ಬಂದಿದೆ. ನಮ್ಮ ಕಾಲೇಜಲ್ಲಿ P C M, C B Z ಹಾಗೂ P M C S combination ಇಂದು B S C courses ನಡೀತಾ ಇದೆ. ನಮ್ಮಲ್ಲಿ ಈ ವರ್ಷ ಎನ್ ಸಿ ಸಿಯಿಂದ ಗಣರಾಜ್ಯೋತ್ಸವ ಪರೇಡ್ಗೆ ಹೋಗಿ ಬಂದಿರತಕ್ಕಂಥ ಶ್ರೀಧರ್ ಎಮ್ ಯು ಅವನ ಬಗ್ಗೆ ಹೇಳಲಿಕ್ಕೂ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಏಳರಿಂದ ಎಂಟು ಶಿಬಿರಗಳನ್ನ ಅವನು ಎನ್ ಸಿ ಸಿ ಶಿಬಿರಗಳನ್ನ ಅಟೆಂಡ್ ಮಾಡಿ ಅದರ ನಂತರ ಅವನು ಆರ್ ಡಿ ಸಿಗೆ ಹೋಗಲಿಕ್ಕೆ ಸೆಲೆಕ್ಟ್ ಆದ. ಅದೇ ರೀತಿ ಎನ್ ಸಿ ಸಿಯಿಂದ ಕುಲು ಮನಾಲಿಗೆ ಹೋಗಿ ಬಂದಿದ್ದಾರೆ ಮಕ್ಕಳು, ಸ್ಪೋರ್ಟ್ಸಿಂದ ಬೇರೆ ಬೇರೆ ಕಡೆ ಹೋಗಿ ಬಂದಿದ್ದಾರೆ. ಹಾಗೇ ಈ ವರ್ಷ ನಮ್ಮಲ್ಲಿ ರ್ಯಾಂಕ್ ಕೂಡ ಸುಷ್ಮಿತಾ ಅನ್ನೋ ಹುಡುಗಿಗೆ ಬಂದಿದೆ. ಈಗ ಮುಂದೆನೂ ಕೂಡ ಪಿ ಸಿ ಎಮ್ಮಿಂದ ಇನ್ನೊಬ್ಳು ಸುಷ್ಮಿತಾ ಅಂತ ಇದ್ದಾಳೆ, ಅವಳಿಗೂ ಕೂಡ ನಾವು ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಎಲ್ಲರಿಗೂ ಕೂಡ, ನಮ್ಮ ಕಾಲೇಜಿನ ಮಕ್ಕಳಿಗೆ ನಮ್ಮ ಎಲ್ಲ ಅಧ್ಯಾಪಕ ವೃಂದದವರು ಬಹಳಷ್ಟು ಮಟ್ಟಿಗೆ ಅವರ ಸಂಪೂರ್ಣವಾದ ಒಂದು ವಿದ್ಯೆಯನ್ನು ಧಾರೆ ಎರಿತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿಭಾ ಪುರಸ್ಕಾರ, ಪ್ರಶಸ್ತಿ ಪ್ರದಾನ, ಆನ್ಯುವಲ್ ಡೇ ಜೊತೆಗೆ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಥಮ ಬಿಎಸ್ಸಿ ವಿದ್ಯಾರ್ಥಿನಿ ತೇಜಸ್ವಿನಿ ಪ್ರಾರ್ಥನಾ ನೃತ್ಯದೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಕಳೆದ ಕ್ಷಣಗಳನ್ನ ಮೆಲುಕು ಹಾಕಿದರಲ್ಲದೆ ಸಖತ್ ಎಂಜಾಯ್ ಮಾಡಿದ್ರು. ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಮನಸ್ಸು ರಿಲ್ಯಾಕ್ಸ್ ಆಗುತ್ತದೆ, ಅಲ್ಲದೆ ನಮ್ಮ ಕಲೆ ಸಂಸ್ಕೃತಿ ಅನಾವರಣಕ್ಕೆ ಅನುಕೂಲವಾಗಿದೆ ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ಇವತ್ತು ನಮ್ಮ ಎಲ್ಲರಿಗೂ, ನಮ್ಮ ಫ್ರೆಂಡ್ಸ್ ಅವರಿಗೆಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭನ ಆಚರಿಸ್ತಾ ಇದ್ದೀವಿ ನಾವು. ನಮ್ಮ ಕಾಲೇಜಲ್ಲಿ ಎಲ್ಲ ವಾರ್ಷ ವಾರ್ಷಿಕೋತ್ಸವ ಏನು ನಡೆಯುತ್ತೆ, ಆ್ಯನ್ಯುವಲ್ ಡೇ ಥರ ಇದು. ಸೊ ಎಲ್ಲರಿಗೂ ಗಿಫ್ಟ್ಸು ಸಿಗುತ್ತೆ. ಜೊತೆಗೆ ನಮಗೆ ತುಂಬ ನೋವಾಗ್ತಿದೆ, ಯಾಕಂದರೆ ನಾವು ಮತ್ತೆ ಕಾಲೇಜಿಗೆ ಬರೋಕ್ಕಾಗಲ್ಲ ಆ್ಯಸ್ ಎ ಸ್ಟೂಡೆಂಟ್. ಸೊ ಬೇಜಾರಿದೆ, ಅಷ್ಟೇ ಖುಷಿನೂ ಸಹ ನಮ್ಮೆಲ್ಲ ಲೆಕ್ಚರ್ಸು ಕೊಟ್ಟಿದ್ದಾರೆ. ಸೊ ಅವರೆಲ್ಲರಿಗೂ ಬಿಟ್ಟೋಗೋಕ್ಕೆ ಬೇಜಾರು. So D R M science college ಅನ್ನೋದು ದಾವಣಗೆರೆಯಲ್ಲಿ ಒಂದು ಪ್ರಸಿದ್ಧ ಕಾಲೇಜು. ಸೊ ನಾವೆಲ್ಲ ಕಡೆ ವಿಚಾರಿಸಿದ್ರು ಎಲ್ಲ ಸ್ಟೂಡೆಂಟ್ಸು ಯಾವ ಕಾಲೇಜು ಬೆಸ್ಟ್ ಅಂತ ಹೇಳ್ತಾರೆ ಅಂತಂದರೆ ಡಿ ಆರ್ ಎಮ್ ಅಂತಂತಾರೆ. ಯಾಕಂದರೆ ಇಲ್ಲಿ ಲ್ಯಾಬ್ಸ್ ಇರ್ಬೋದು, ಈವನ್ ಲೆಕ್ಚರ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲ ಖುಷಿ ಖುಷಿಯಾಗಿ ನಮಗೆ ಲೆಕ್ಚರಿಂಗ್ ಮಾಡೋದಿರ್ಬೋದು, ಫ್ರೆಂಡ್ಲಿಯಾಗಿ ಇದ್ದಾರೆ ಎಲ್ಲ ಲೆಕ್ಚರ್ಸು. ಸೊ ನಮ್ಮ
ಒಂದು ವಿಷಯ ಏನಂತಂದರೆ ತುಂಬ ಬೇಜಾರಾಗ್ತಿದೆ. ಯಾಕಂತಂದರೆ ನಾನು ಮೊದಲ ಬಾರಿ ನಾನು ನಿರ್ಧಾರ ತಗೊಂಡು ಡಿಗ್ರಿ ಸೇರಿದ್ದೆ ಅಂತಂದರೆ ಡಿ ಆರ್ ಎಮ್ ಸೈನ್ಸ್ ಕಾಲೇಜಲ್ಲಿ. ಯಾಕೆ ಅಂತಂದರೆ ನಾನು ಮೂರು ವರ್ಷ ಆಲ್ರೆಡಿ ಇಲ್ಲಿದ್ದು ಅನುಭವಿಸಿರೋದೇನಂತಂದರೆ ಟೀಚರ್ಸ್ ಜೊತೆಗೆ ನಡ್ಕೊಂಡಿರೋ ರೀತಿ, ಅವ್ರು ನಮ್ಮ ಹತ್ರ ಸಹಕರಿಸಿರೋ ರೀತಿ, ಫ್ರೆಂಡ್ಶಿಪ್ಪಾಗಿ ಟೀಚರ್ಸ್ ಎಲ್ಲರೂ ಸಪೋರ್ಟ್ ಮಾಡಿರೋದ್ರಿಂದ ನಾನು ಈ ಸತಿ R D C Republic Day camp ಡೆಲ್ಲಿಯಲ್ಲಿ ಏನು ನಡೆಯುತ್ತಲ್ಲ ಅಲ್ಲಿ ನಾನು ಭಾಗವಹಿಸಿದ್ದೆ. ಅದೇ ರೀತಿ ಉನ್ನತವಾಗಿ ನಮ್ಮ ಕಾಲೇಜಿನಲ್ಲಿ ಯಾರ್ಯಾರು ಏನೇನು ಪಾರ್ಟಿಸಿಪೇಟ್ ಮಾಡ್ತಿದ್ರಲ್ಲ ಎಲ್ಲರಿಗೂ ಅದೇ ರೀತಿಯಾಗಿ ಸಪೋರ್ಟಿಂಗ್ ಮಾಡ್ತಾ ನಮ್ಮ ಪ್ರಿನ್ಸಿಪಾಲ್ ಆಯಿತು, ನಮ್ಮ ಫ್ರೆಂಡ್ಸ್ ಆಯಿತು, ನಮ್ಮ ಟೀಚರ್ಸ್ ಆಯಿತು, ಎಲ್ಲರೂ ಅದೇ ರೀತಿ ನಮಗೆ ಸಪೋರ್ಟ್ ಮಾಡ್ಕೊತ ಬರ್ತಿದ್ದಾರೆ.
ಇವತ್ತು ನಮಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ತಿದ್ದಾರೆ ನಮ್ಮ ಕಾಲೇಜಿಂದ. ಇದನ್ನ ಎಷ್ಟು ನೆನಪುಗಳೆಲ್ಲವೂ ಇಲ್ಲಿ ಕೂಡಿದಾವೆ ಅಂದರೆ ಈ ಕಾಲೇಜನ್ನು ಬಿಟ್ಟು ಹೋಗೋಕ್ಕೆ ಈಗ ಬೇಜಾರಾಗ್ತಾ ಇದೆ. ನಾನು ಎನ್ ಸಿ ಸಿ ಕೆಡೆಟ್. ನಾನು ಕೂಡ ಟ್ರೆಕ್ಕಿಂಗ್ ಕ್ಯಾಂಪಿಗೆ ಹೋಗಿ ಬಂದಿದ್ದೀನಿ ತಮಿಳ್ನಾಡಿಗೆ. ಈ ಕಾಲೇಜಲ್ಲಿ ಎನ್ ಸಿ ಸಿ ಇರೋದ್ರಿಂದ ನಮಗೆ ತುಂಬ ಬೆನಿಫಿಟ್ ಆಗಿದೆ. I am proud to be an N C C cadet and also student in D R M Science College. ಇವತ್ತಿನ ದಿನ ತುಂಬ ಖುಷಿ ತಂದು ತಂದು ಕೊಡ್ತಾ ಇದೆ. ನಮ್ಮ ಪ್ರಿನ್ಸಿಪಲ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಎಲ್ಲದನ್ನು ಗೈಡೆನ್ಸ್ ಮಾಡ್ತಾರೆ, ಎಲ್ಲದನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. I am so proud to be in this college. Thank you.
ನಮ್ಮ ಎಲ್ಲ ಟೀಚರ್ಸು ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ಎಲ್ಲ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತಾರೆ. ಲ್ಯಾಬ್ಸ್ಗಳು ತುಂಬ ಚೆನ್ನಾಗಿದೆ. ಇನ್ನು ಎಂಟೈರ್ ದಾವಣಗೆರೆಯಲ್ಲಿ ಡಿ ಆರ್ ಎಮ್ ಸೈನ್ಸ್ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಲ್ಯಾಬ್ಸ್ ಇರೋದು.
ಮತ್ತು ನಮ್ಮ ನಾವು ಈ ಕಾಲೇಜ್ ಬಿಟ್ಟು ಹೋಗ್ತಿರೋದಕ್ಕೆ ತುಂಬ ಬೇಜಾರಾಗ್ತೈತೆ.
ಸಿಕ್ಕಿರೋ ಅಂತಹ ಒಂದು ಸೌಭಾಗ್ಯ ಇದು. ಹಾಗೆ ನಾನು ಒಂದು ವಿಷಯ ನಾನಿಲ್ಲಿ ಹೇಳಬೇಕು ಅಂತಂದರೆ, ಎಸ್ ಎಸ್ ಕೇರ್ ಟ್ರಸ್ಟ್ ಅವ್ರ ಕಡೆಯಿಂದ ನಮಗೆ ಫ್ರೀ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದು ಕ್ಯೂ ಸ್ಪೈಡರ್ಸ್ ಅಂತ ಹೇಳ್ಬಿಟ್ಟು ನಮ್ಮ prabha mallikarjun ಮೇಡಮ್ಮೇ ಇದಕ್ಕೆ ಎಲ್ಲ ಹೆಡ್ಡು. ಹಾಗೆ ನಾವು ಒಂದೂವರೆ ತಿಂಗಳಿಂದ ಕ್ಯೂ ಸ್ಪೈಡರ್ಸಿಗೆ ಹೋಗ್ತಾ ಇದ್ದೀವಿ. ನಮಗೆ ಗ್ಯಾರಂಟಿ ಪ್ಲೇಸ್ಮೆಂಟ್ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಯಾಕಂದರೆ ಇಲ್ಲಿಗೆ ಬಂದಿರೋ ಟ್ರೈನರ್ಸು, ನಮಗೆ ಟ್ರೈನ್ ಮಾಡ್ತಿರೋರು ತುಂಬ ಚೆನ್ನಾಗಿ ಟ್ರೈನ್ ಮಾಡ್ತಾ ಇದ್ದಾರೆ. ಅಪ್ ಟು ಡೇಟ್ ಬೇಸಿಕ್ಕಿಂದ ಹೇಳ್ತಾ ಇದ್ದಾರೆ.
ಇವತ್ತು ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತಿರೋದ್ರಿಂದ ನಮಗೆ ಭಾಳ ಖುಷಿಯಾಗಿದೆ. ಎಲ್ಲರೂ ಕಲ್ ಡೈಲಿ ಕಾಲೇಜ್ಗೆ ಕಲರ್ ಯೂನಿ ಯೂನಿಫಾರ್ಮಲ್ಲಿ ಬರ್ತಿದ್ವಿ, ಇವತ್ತು ಕಲರ್ ಡ್ರೆಸ್ಸಲ್ಲಿ ಬಂದಿದ್ದೀವಿ. ಭಾಳ ಕಲರ್ಫುಲ್ಲಾಗಿ ಕಾಣ್ತಿದ್ದೀವಿ. ಮತ್ತು ಎಲ್ಲರೂ ಕಲರ್ಫುಲ್ಲಾಗಿ ಕಾಣ್ತಿದ್ದಾರೆ. ನಾವಷ್ಟೇ ಅಲ್ಲ, ಎಲ್ಲರೂ ಸೀನಿಯರ್ಸ್ ಕೂಡ. ಸೀನಿಯರ್ಸ್ಗೆ ಕಳ್ಸ್ಕೊಡೋದು ನಮಗೂ ಭಾಳ ಬೇಜಾರಾಗಿದೆ, ಆದರೂ ಕಳ್ಸ್ಕೊಡ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಮತ್ತು daily college canteen, class rooms, labs ಅಂತ ಬೋರ್ ಹೊಡೆದೋಗಿತ್ತು. ಈ ಥರ ಪ್ರೋಗ್ರಾಮ್ ಮಾಡಿರೋದ್ರಿಂದ ನಮಗೂ ಭಾಳ ಖುಷಿ ಇದೆ, ಜಾಸ್ತಿ ಎಂಜಾಯ್ ಮಾಡ್ತಿದ್ದೀವಿ ಎಲ್ಲರೂ.
ಆ್ಯಂಡ್ ಇವಾಗ ತುಂಬ ಬೇಜಾರಾಗ್ತಿದೆ, ಯಾಕೆ ಅಂದರೆ ನಾವು ಇಷ್ಟು ಮೂರು ದಿನ, ಮೂರು ವರ್ಷ ಮೂರು ವರ್ಷನೂ ಕಂಟಿನ್ಯೂಯಸ್ ಆಗಿ ನಾವು ಓದ್ಕೊತ ಬಂದು ಲಾಸ್ಟ್ ಇಯರ್ ಹೋಗಬೇಕು ಅಂತ ಅಂದಾಗ ಒಂಥರ ಬೇಜಾರಾಗುತ್ತೆ. ಏನೋ ಒಂಥರ ಲೈಕ್ ಏನೋ ಮಿಸ್ ಮಾಡ್ಕೊತೀವಿ ಲಾಸ್ಟ್ ಡಿಗ್ರಿ ಲೈಫ್ನ ಅಂತ ಅಂದ್ಕೊಂಡಿದ್ದೆ, ಅನ್ನಿಸ್ತಿದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಇವತ್ತು ಇನ್ನು ಕಾಲೇಜ್ ಕಾಲೇಜ್ ಅಂತ ಬಂದರೆ ನಾವು ಡೈಲಿ ಕಾಲೇಜಲ್ಲಿ ಯೂನಿಫಾರ್ಮ್ಸ್ ಹಾಕ್ತೀವಿ, ಯೂನಿಫಾರ್ಮ್ ಹಾಕ್ಕೊಂಡು ಬರ್ತೀವಿ, ಬರ್ತಾ ಇರ್ತೀವಿ. ಲ್ಯಾಬ್ಸ್ ತೊಗೊತೀವಿ, ಲ್ಯಾಬ್ಸ್ ತೊಗೊತಾರೆ ಟೀಚರ್ಸು ಲ್ಯಾಬ್ಸ್ ತೊಗೊತಾರೆ ಟೀಚರ್ಸು. ಅದು ತುಂಬ ಕೇಳಿ ಕೇಳಿ ಏನೋ ಇವತ್ತು ಚೇಂಜ್, ಸ್ವಲ್ಪ ಚೇಂಜ್ ಇದೆ. ಕಲ್ಚರಲ್ ಇವೆಂಟ್ ಮಾಡ್ತಿದ್ದಾರೆ, ಸೆಂಡ್ ಆಫ್ ನಡೀತಿದೆ. ನಮ್ಗೆ ತುಂಬ ಬೇಜಾರಾಗ್ತೈತಿ ಇಲ್ಲಿಂದ ಬಿಟ್ಟು ಹೋಗೋಕ್ಕೆ.
ಓದೋದ್ರಲ್ಲಾಗಿರ್ಬೋದು ಅಥವಾ ಕಲ್ಚರಲ್ಸಲ್ಲಾಗಿರ್ಬೋದು, ಎಲ್ಲರಲ್ಲೂ ಸಹ ನಮ್ಮ ಪ್ರಿನ್ಸಿಪಲ್ಲು, ನಮ್ಮ ಲೆಕ್ಚರ್ಸು, ನಮ್ಮ ಪ್ರೊಫೆಸರ್ಸು ಎಲ್ಲರನ್ನೂ ಕೂಡ ಭಾಳ ಸಪೋರ್ಟ್ ಮಾಡ್ತಾರೆ. ಇವತ್ತು ನಮ್ಮ ಕಾಲೇಜಲ್ಲಿ ಫೇರ್ವೆಲ್ ಇಟ್ಕೊಂಡಿದ್ದೀವಿ, ಅಂದರೆ ಅಂತಿಮ ವರ್ಷದ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು. ಈ ಸಮಾರಂಭ ಅಂತ ಅಲ್ಲ, ಎಲ್ಲದರಲ್ಲೂ ಅಷ್ಟೇ ನಮ್ಮ ಕಾಲೇಜು ಯಾವಾಗಲೂ ಮುಂದಿರಬೇಕು ಅಂತ ನಮ್ಮ ಮ್ಯಾಮು ನನಗೆ ಬಂದ ದಿನಾನೇ ನಾನು ಯಾವ ರೀತಿ ಭಾಷಣ ಮಾಡ್ತೀನಿ, ನನ್ನ ಪ್ರತಿಭೆನ ಗುರುತಿಸಿ ನನಗೆ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ಎಲ್ಲ ಲೆಕ್ಚರ್ಸು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಆವಾಗಲಿಂದ ಫಂಕ್ಷನ್ನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಟೀಚರ್ಸ್ ಕೂಡ ನಮ್ಮ ಜೊತೆಗೆ ಚೆನ್ನಾಗಿ ಮಿಂಗಲ್ ಆಗಿ ಎಲ್ಲನೂ ಎಂಜಾಯ್ ಮಾಡ್ತಾ ಇದ್ದಾರೆ. Thank you.
ನಾನು ಫಸ್ಟ್ ವರ್ಷ ಕಾಲೇಜಿಗೆ ಬಂದಾಗ ನನ್ನ ಅಷ್ಟಕ್ಕೊಂದು ಏನು ಗೊತ್ತಿರಲಿಲ್ಲ ನನಗೆ. ಆ್ಯಕ್ಚುಲಿ ನನಗೆ ಡಿಸಿಪ್ಲಿನ್ ಗೊತ್ತಿರಲಿಲ್ಲ, ಏನು ಗೊತ್ತಿರಲಿಲ್ಲ. ಈ ಕಾಲೇಜ್ ಆಗಿರ್ಬೋದು, D R M science college ಆಗಿರ್ಬೋದು, ನನ್ನ ಎನ್ ಸಿ ಸಿ ಆಗಿರ್ಬೋದು, ನನಗೆ ತುಂಬ ಡಿಸಿಪ್ಲಿನ್ ಹಾಗೂ ನನ್ನ ನಾಲೆಜನ್ನು ಗೇನ್ ಮಾಡಿದ್ದೀನಿ. ಎಲ್ಲ ಟೀಚರ್ ಸಪೋರ್ಟಿಂದ ಹಿಡಿದು, ಎಲ್ಲ ಫ್ರೆಂಡ್ಸ್ ಸಪೋರ್ಟಿಂದ ಹಿಡಿದು ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಟೀಚರ್ ಸಪೋರ್ಟ್ ಮಾಡಿದ್ದಾರೆ. ಈ ಕಾರಣದಿಂದ ನಾನು ಇಷ್ಟು ಉನ್ನತ ಮಟ್ಟಕ್ಕೆ ಬೆಳೆದಿದ್ದೀನಿ. ಧನ್ಯವಾದಗಳು.
ಒಟ್ಟಿನಲ್ಲಿ ಡಿಆರ್ಎಂ ಕಾಲೇಜು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣದ ಜೊತೆ ನಮ್ಮ ಕಲೆ ಮತ್ತು ಸಂಸ್ಕೃತಿಯನ್ನ ವಿದ್ಯಾರ್ಥಿಗಳಿಗೆ ಬಿತ್ತುವ ಕೆಲಸ ಮಾಡುತ್ತಿದ್ದು ನಿಜಕ್ಕೂ ಶ್ಲಾಘನೀಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.